ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಬೇಕು ಅಂತ ಮನಸ್ಸು ಮಾಡಿದ್ರು ಕೂಡ ಅದು ಅಷ್ಟು ಸುಲಭ ಅಲ್ಲ. ಸಿದ್ದರಾಮಯ್ಯ ಜೊತೆ ದಂಡಿ ದಂಡಿ ನಾಯಕರಿದ್ದಾರೆ, ಅದು ಪರ್ಫೆಕ್ಟ್ ಕಾಂಬಿನೇಷನ್. ಸಿದ್ದರಾಮಯ್ಯ ವಿಷಯದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಎದುರಿಸ್ತಿರುವಂತಹ ಸಮಸ್ಯೆ ಏನು? ಕಾಂಗ್ರೆಸ್ ಹೈಕಮಾಂಡ್ನ ಲೆಕ್ಕಾಚಾರ ಏನು? ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಇತ್ತೀಚೆಗೆ ಸಿದ್ದರಾಮಯ್ಯ ಅವರು ನಾನೇ 5 ವರ್ಷಕ್ಕೂ ಸಿಎಂ ಅಂತ ಹೇಳಿ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿಲ್ಲ ಎನ್ನುವ ಸಂದೇಶವನ್ನ ಕೊಟ್ಟಿದ್ರು. ಇದಲ್ಲದೆ ದೆಹಲಿಗೆ ಹೋಗಿ ನನ್ನನ್ನು ಶಾಸಕರು ಆಯ್ಕೆ ಮಾಡಿದ್ದಾರೆ, DK Shivakumar ಅವರಿಗೆ ಶಾಸಕರ ಬೆಂಬಲ ಇಲ್ಲ, ಹೈಕಮಾಂಡ್ ಮುಖ್ಯಮಂತ್ರಿ ಹುದ್ದೆಯನ್ನ ಬಿಟ್ಕೊಡ್ಬೇಕು ಎನ್ನುವಂಥ ಷರತ್ತನ್ನ ಹಾಕಿಲ್ಲ, ಹೈಕಮಾಂಡ್ ಏನಾದರೂ ನಿರ್ಧಾರ ತೆಗೆದುಕೊಂಡ್ರೆ ಅದಕ್ಕೆ ನೀವು ಭದ್ರಾಗಿರಬೇಕು ಅಂತ ಅಷ್ಟು ಮಾತ್ರ ಹೇಳಿದೆ ಅನ್ನುವಂತಹ ಮಾತುಗಳನ್ನು ಆಡುವ ಮುಖಾಂತರ ಸಿದ್ದರಾಮಯ್ಯ ಬಹಳ ಸ್ಪಷ್ಟವಾಗಿ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿಲ್ಲ ಎನ್ನುವುದನ್ನ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಹಾಗಿದ್ರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸ್ಲಿಕ್ಕೆ ಸಾಧ್ಯ ಆಗ್ತಿಲ್ವಾ? ನಿಜಕ್ಕೂ ಕಾಂಗ್ರೆಸ್ ಹೈಕಮಾಂಡ್ನ ಲೆಕ್ಕಾಚಾರ ಏನು ಅನ್ನುವಂಥದ್ದನ್ನ ಹೇಳ್ತೀನಿ. ಯಾವ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಎದುರು ಅಸಹಾಯಕವಾಗಿದೆ ಅನ್ನುವಂತಹ ವಿಷಯಗಳನ್ನ ಒಂದೊಂದೇ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಡೆಯವರೆಗೂ ವಿಡಿಯೋ ನೋಡಿ, ಈ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಅದಕ್ಕೂ ಮೊದಲು ನಾನು ನಿಮಗೆ ಮನವಿ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ನಂಬರ್ 1, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರ್ನಾಟಕದ ಅತಿ ದೊಡ್ಡ ಮಾಸ್ ಲೀಡರ್. ಈವನ್ BJP JDSನಲ್ಲೂ ಕೂಡ ಸಿದ್ದರಾಮಯ್ಯರಂತಹ ಮಾಸ್ ಲೀಡರ್ ಇನ್ನೊಬ್ಬರಿಲ್ಲ. ಇವತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನರ ಫಾಲೋಯಿಂಗ್ ಇರೋದು ಸಿದ್ದರಾಮಯ್ಯ ಅವರ ಬಗ್ಗೆ. ಅಷ್ಟು ದೊಡ್ಡ ನಾಯಕ ಆಗಿರೋದ್ರಿಂದ ಆಬ್ವಿಯಸ್ಲಿ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನು ಕೆಳಗಿಳಿಸ್ಲಿಕ್ಕೆ ಮತ್ತೆ ಮತ್ತೆ ಆಲೋಚನೆ ಮಾಡಲೇಬೇಕಾಗತ್ತೆ. ನಂಬರ್ 2, ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಸಿದ್ದರಾಮಯ್ಯ ಅವರ ಪ್ರಭಾವ ಸುಮಾರು 180 ಕ್ಷೇತ್ರಗಳಲ್ಲಿ ಇದೆ. ಕರಾವಳಿಯನ್ನು ಹೊರತುಪಡಿಸಿ ರಾಜ್ಯದ ಎಲ್ಲ ಕಡೆ ಸಿದ್ದರಾಮಯ್ಯ ಅವರ ಛಾಪು ಇದೆ, ಪ್ರಭಾವ ಇದೆ. ಅದರಿಂದಾಗಿ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸ್ಲಿಕ್ಕೆ ಮೀನಾ ಮೇಷವನ್ನ ಎಣಿಸಲೇಬೇಕಾಗಿದೆ. ನಂಬರ್ 3, 20% ವೋಟ್ ಬ್ಯಾಂಕ್. ಏನಪ್ಪಾ ಇದು 20% ವೋಟ್ ಬ್ಯಾಂಕ್ ಅಂದರೆ, ಸಿದ್ದರಾಮಯ್ಯ ಅವರ ಜಾತಿ ಕುರುಬರು ರಾಜ್ಯದಲ್ಲಿ 7% ಜನಸಂಖ್ಯೆ ಇದ್ದಾರೆ, ಮುಸಲ್ಮಾನರು 13% ಇದ್ದಾರೆ. ಈ ಎರಡೂ ಮತ ಬ್ಯಾಂಕ್ಗಳು ಸಿದ್ದರಾಮಯ್ಯ ಅವರ ಜೊತೆ ಬಹಳ ಗಟ್ಟಿಯಾಗಿ ನಿಂತಿವೆ. ಆಬ್ವಿಯಸ್ಲಿ ಈ 20% ಮತ ಬ್ಯಾಂಕ್ ಇರೋದ್ರಿಂದ ಸಿದ್ದರಾಮಯ್ಯ ಅವರನ್ನು ಅಲುಗಾಡಿಸೋದು ಅಷ್ಟು ಸುಲಭ ಅಲ್ಲ. ಇದಲ್ಲದೆ ಅಹಿಂದ ವರ್ಗದ ಇನ್ನೊಂದಷ್ಟು ಮತಗಳು ಕೂಡ ಸಿದ್ದರಾಮಯ್ಯ ಅವರ ಬೆನ್ನಿಗಿದ್ದಾವೆ. ಅದನ್ನ ಗ್ಯಾರಂಟಿ ಇಟ್ಕೊಳ್ಳಿಲ್ಲ ಅಂತಂದ್ರು 20% ವೋಟ್ ಶೇರ್ ಮಾತ್ರ ಸಿದ್ದರಾಮಯ್ಯ ಅವರ ಬಳಿ ಇದೆ. ಅದರಿಂದಾಗಿ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ವಿಷಯದಲ್ಲಿ ವಿಶೇಷ ಕಾಳಜಿಯನ್ನ ವಹಿಸಲೇಬೇಕಾಗಿದೆ. ನಂಬರ್ 4, ಅಹಿಂದ ರಾಜಕಾರಣ. ಏನಪ್ಪ ಈ ಅಹಿಂದ ರಾಜಕಾರಣ ಅಂತಂದ್ರೆ, ಮಾಜಿ ಮುಖ್ಯಮಂತ್ರಿಗಳಾದಂತಹ ಡಿ ದೇವರಾಜ ಅರಸು ಮತ್ತು ಬಂಗಾರಪ್ಪ ನಂತರ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಸದೃಢವಾದಂತಹ ಅಹಿಂದ ನಾಯಕ ಸಿಕ್ಕಿರೋದು ಸಿದ್ದರಾಮಯ್ಯ ಮುಖಾಂತರ. ಹಿಂದೆ ದೇವರಾಜ ಅರಸು ಅಹಿಂದ ಅನ್ನುವಂಥ ಸಮೀಕರಣವನ್ನ ಬಹಳ ಯಶಸ್ವಿಯಾಗಿ ಪ್ರಯೋಗ ಮಾಡಿದ್ರು. ಈಗ ಅಷ್ಟೇ ಪರಿಣಾಮಕಾರಿಯಾಗಿ ಪ್ರಯೋಗ ಮಾಡಿರುವಂಥವರು ಸಿದ್ದರಾಮಯ್ಯ. ಹಿಂದೆ ಬಂಗಾರಪ್ಪ ವಿಷಯದಲ್ಲಿ ಕಾಂಗ್ರೆಸ್ ತಪ್ಪು ಮಾಡಿತ್ತು, ಅದರಿಂದಾಗಿ ಕಾಂಗ್ರೆಸ್ ಬಿಟ್ಟು ಹೋಗಿದ್ರು ಬಂಗಾರಪ್ಪ, ಬಿಜೆಪಿ ಸೇರಿದ್ರು. ಆಗ ಕಾಂಗ್ರೆಸ್ನಲ್ಲಿ ಇದ್ದಂತಹ ಈಡಿಗ ಮತಗಳು ಬಿಜೆಪಿಗೆ ಟ್ರಾನ್ಸ್ಫರ್ ಆಗಿದ್ವು. ಅವು ಈಗಲೂ ಕೂಡ ಮತ್ತೆ ಕಾಂಗ್ರೆಸ್ಗೆ ಮರಳಿಲ್ಲ. ಈಗ ಸಿದ್ದರಾಮಯ್ಯ ಅವರನ್ನ ಏನಾದರೂ ಡಿಸ್ಟರ್ಬ್ ಮಾಡಿದ್ರೆ, ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರೆ ಕುರುಬ ಮತಗಳು ಕೂಡ ಕೈ ಕೊಡಬಹುದು ಎನ್ನುವಂಥ ಆತಂಕ ಕಾಂಗ್ರೆಸ್ ಅನ್ನ ಕಾಡ್ತಿದೆ. ಹಾಗೆ ನೋಡಿದ್ರೆ ಈಡಿಗ ಮತಗಳು ಪ್ರಮಾಣದಲ್ಲಿ ಕಮ್ಮಿ, ಅವನ್ನೇ ಕಾಂಗ್ರೆಸ್ ಡೈಜೆಸ್ಟ್ ಮಾಡ್ಕೊಂಡಿಲ್ಲ. ಇನ್ನು ಕುರುಬ ಮತಗಳು ಅಂದ್ರೆ 7% ಇರುವಂತಹ ಮತಗಳು ಕಾಂಗ್ರೆಸ್ಗೆ ಕೋತ ಆದ್ರೆ ಆಬ್ವಿಯಸ್ಲಿ ಕಷ್ಟ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರ ಇದೆ. ಇದು ಕೂಡ ಸಿದ್ದರಾಮಯ್ಯ ಅವರಿಗಿರುವಂತಹ ಒಂದು ಪ್ಲಸ್ ಪಾಯಿಂಟ್. ನಂಬರ್ 5, ಸಚಿವರ ಬೆಂಬಲ. ಸಚಿವರ ಬೆಂಬಲದ ಪೈಕಿ ಸತೀಶ್ ಜಾರಕಿಹೊಳಿಯವರ ಬೆಂಬಲ. ಯಾಕೆ ಸತೀಶ್ ಜಾರಕಿಹೊಳಿ ಅವರ ಈ ಉದಾಹರಣೆ ಬಹಳ ವಿಶೇಷ ಅಂತ ಅನಿಸುತ್ತೆ ಅಂತಂದ್ರೆ, ಸತೀಶ್ ಜಾರಕಿಹೊಳಿ ಪರಿಶಿಷ್ಟ ಪಂಗಡದ ಬಹಳ ದೊಡ್ಡ ನಾಯಕ. ಹಿಂದೆ ಬಿಜೆಪಿಯಲ್ಲಿ ಶ್ರೀರಾಮುಲು ಪರಿಶಿಷ್ಟ ಪಂಗಡದ ನಾಯಕನಾಗಿ ಹೊರಹೊಮ್ಮತಾರೆ ಅನ್ನುವಂತಹ ಬಹಳ ದೊಡ್ಡ ವಿಶ್ವಾಸ ಇತ್ತು. ಆದರೆ ಅವರು ನಿರೀಕ್ಷಿತ ಮಟ್ಟಕ್ಕೆ ರೀಚ್ ಆಗಲಿಲ್ಲ. ಅದರಿಂದಾಗಿ ಈಗ ರಾಜ್ಯದ ಪರಿಶಿಷ್ಟ ಪಂಗಡದ ನಾಯಕ ಅಂತ ಗುರುತಿಸಿಕೊಂಡಿರುವಂಥವರು ಸತೀಶ್ ಜಾರಕಿಹೊಳಿ. ಪರಿಶಿಷ್ಟ ಪಂಗಡದ ಜನಸಂಖ್ಯೆ ಎಷ್ಟಿದೆ ಅನ್ನುವುದನ್ನು ನೋಡೋದಾದ್ರೆ ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ 7% ಅಂದರೆ ಆಲ್ಮೋಸ್ಟ್ ಕುರುಬರಷ್ಟು. ಇದು ಕೂಡ ಒಂದು ದೊಡ್ಡ ಜನಸಂಖ್ಯೆ, ಬಹಳ ನಿರ್ಣಾಯಕ ಪಾತ್ರ ವಹಿಸುವಂತಹ ಜನಸಂಖ್ಯೆ. ಸತೀಶ್ ಜಾರಕಿಹೊಳಿ ಯಾರ ಜೊತೆಗಿದ್ದಾರೆ ಅಂದರೆ ಸಿದ್ದರಾಮಯ್ಯ ಅವ್ರ ಜೊತೆಗಿದ್ದಾರೆ. ಸೊ ಆಬ್ವಿಯಸ್ಲಿ ಸಿದ್ದರಾಮಯ್ಯ ಅವ್ರಿಗೆ ಈ ದೃಷ್ಟಿಯಲ್ಲೂ ಕೂಡ ಬಹಳ ದೊಡ್ಡ ಬೆಂಬಲ ಇದೆ. ಮತ್ತೆ ಸತೀಶ್ ಜಾರಕಿಹೊಳಿ ಮತ್ತು ಸಿದ್ದರಾಮಯ್ಯ ಅವರ ದೋಸ್ತಿ ದಶಕಗಳದ್ದು. ಇದಲ್ಲದೆ ಪರಿಶಿಷ್ಟ ಪಂಗಡದ ಇನ್ನೊಬ್ಬ ಪ್ರಮುಖ ನಾಯಕ KN Rajanna ಕೂಡ ಸಿದ್ದರಾಮಯ್ಯ ಅವರಿಗೆ ಪರಮಾಪ್ತರು. ಒಟ್ಟಿನಲ್ಲಿ ಪರಿಶಿಷ್ಟ ಪಂಗಡದ ಪೈಕಿ ಬಹಳ ದೊಡ್ಡ ಪ್ರಮಾಣದ ಬೆಂಬಲ ಸಿದ್ದರಾಮಯ್ಯ ಅವರಿಗಿದೆ ಎನ್ನುವಂಥ ಮಾಹಿತಿ ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ಸಿಕ್ಕಿದೆ. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ವಿಷಯದಲ್ಲಿ, ಅಂದರೆ ಅವರನ್ನು ಕೆಳಗಿಳಿಸುವ ವಿಷಯದಲ್ಲಿ ಬಹಳ ಎಚ್ಚರಿಕೆ ಹೆಜ್ಜೆಯನ್ನ ಇಡಬೇಕು ಅಂತ ಯೋಚನೆ ಮಾಡ್ತಿದೆ ಅಂತೆ. ಸತೀಶ್ ಜಾರಕಿಹೊಳಿ ಮಾತ್ರ ಅಲ್ಲ, ಪರಿಶಿಷ್ಟ ಜಾತಿಯ ಡಾಕ್ಟರ್ G Parameshwar, SC Mahadevappa ಇವರು ಕೂಡ ಸಿದ್ದರಾಮಯ್ಯ ಜೊತೆಗಿದ್ದಾರೆ. ಅಂದರೆ ನೋಡಿ, ಪರಿಶಿಷ್ಟ ಪಂಗಡದಿಂದಲೂ ಸಿದ್ದರಾಮಯ್ಯ ಜೊತೆಗಿದ್ದಾರೆ, ಪರಿಶಿಷ್ಟ ಜಾತಿಯ ಪೈಕಿ ಕೂಡ ಮುಂಚೂಣಿ ನಾಯಕರು ಸಿದ್ದರಾಮಯ್ಯ ಅವರ ಜೊತೆಗೆ ಇದ್ದಾರೆ. ನೆಕ್ಸ್ಟ್ ನಾವು ಅಲ್ಪಸಂಖ್ಯಾತರ ವಿಷಯಕ್ಕೆ ಹೋದರೆ ಅಲ್ಲಿ ಜಮೀರ್ ಅಹಮದ್ ಖಾನ್ ಮುಸ್ಲಿಂ ಸಮುದಾಯದ ನಾಯಕ, ಅವರು ಸಿದ್ದರಾಮಯ್ಯ ಜೊತೆಗಿದ್ದಾರೆ. ಕ್ರಿಶ್ಚಿಯನ್ ಸಮುದಾಯದ ಪ್ರಮುಖ ನಾಯಕ KJ George ಅವರು ಕೂಡ ಸಿದ್ದರಾಮಯ್ಯ ಆಪ್ತರು, ಬೆಂಬಲಿಗರು ಅಂತಲೇ ಹೇಳಲಾಗ್ತಿದೆ. ನೆಕ್ಸ್ಟ್ ಮುಂದುವರೆದ ಜಾತಿಗಳ ವಿಷಯಕ್ಕೆ ಬರೋದಾದರೆ MB Patil ಪ್ರಮುಖ ನಾಯಕ, ಹಿಂದೆ KPCC ಅಧ್ಯಕ್ಷ ಗಾದಿಗೆ ಅವರು ಹೆಸರು ಕೇಳಿಬಂದಿತ್ತು, DCM ಸ್ಥಾನವನ್ನು ಅವರಿಗೆ ಕೊಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಅಂತಹ ಪ್ರಮುಖ ನಾಯಕ, ಉತ್ತರ ಕರ್ನಾಟಕದ ನಾಯಕ ಕೂಡ ಸಿದ್ದರಾಮಯ್ಯ ಅವರ ಆಪ್ತ ವಲಯದಲ್ಲಿ ಇದ್ದಾರೆ. ಅದಲ್ಲದೆ SS Mallikarjun ಮಧ್ಯ ಕರ್ನಾಟಕದಲ್ಲಿ ದಾವಣಗೆರೆಯಲ್ಲಿ ಅವರದೇ ಆದಂತಹ ಪ್ರಾಬಲ್ಯ ಇರುವಂತಹ ನಾಯಕ. ಅವ್ರ ತಂದೆ ಶಾಮನೂರು ಶಿವಶಂಕರಪ್ಪ ಅವರು ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರು, ಅವರೂ ಕೂಡ ಸಿದ್ದರಾಮಯ್ಯ ಅವರ ಬೆಂಬಲಕ್ಕೆ ಇದ್ದಾರೆ. ಅಂದರೆ ಮುಂದುವರೆದ ಲಿಂಗಾಯತ ಸಮುದಾಯದಲ್ಲೂ ಸಿದ್ದರಾಮಯ್ಯ ಅವರಿಗೆ ಬೆಂಬಲ ಇದೆ ಅನ್ನುವಂಥದ್ದು ಈ ವಿಷಯದಿಂದ ಖಾತ್ರಿ ಆಗ್ತಾ ಇದೆ. ಇದಲ್ಲದೆ ಮುಂದುವರೆದ ಇನ್ನೊಂದು ಪ್ರಮುಖ ಸಮುದಾಯದಂಥ ಒಕ್ಕಲಿಗರನ್ನು ನೋಡೋದಾದ್ರೆ ಅದರಲ್ಲಿಯ ಮುಂಚೂಣಿ ಮತ್ತು ಯುವ ನಾಯಕ ಕೃಷ್ಣ ಬೈರೇಗೌಡ ಅವರು ಸಿದ್ದರಾಮಯ್ಯ ಅವರ ಬೆಂಬಲಿಗರು, ಆಪ್ತರು. ಆಪ್ತರು ಅನ್ನೋದಕ್ಕಿಂತ ಹೆಚ್ಚಾಗಿ ಬೆಂಬಲಿಗರು. ಯಾಕೆ ಅಂದರೆ ಮೊದಲಿಗೆ ಕೃಷ್ಣ ಬೈರೇಗೌಡರ ಅವರನ್ನ ಸಚಿವರನ್ನಾಗಿ ಮಾಡಿದ್ದು ಇದೇ ಸಿದ್ದರಾಮಯ್ಯ ಅವರು. ಮತ್ತು ಕೃಷ್ಣ ಬೈರೇಗೌಡ ಅವರನ್ನ GST counselling ಮೀಟಿಂಗ್ಗೆ ಕಳಿಸಿ, ಅಂದರೆ ಅವರ ಪರವಾಗಿ, ಹಣಕಾಸು ಸಚಿವರ ಪರವಾಗಿ, ಮುಖ್ಯಮಂತ್ರಿಯ ಪರವಾಗಿ GST council ಮೀಟಿಂಗ್ಗಳನ್ನು ಅಟೆಂಡ್ ಮಾಡ್ತಿರೋದು ಈಗಲೂ ಕೂಡ ಕೃಷ್ಣ ಬೈರೇಗೌಡರು. ಅಷ್ಟು ಪ್ರಾಶಸ್ತ್ಯವನ್ನು ಕೃಷ್ಣ ಬೈರೇಗೌಡರಿಗೆ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಕೃಷ್ಣ ಬೈರೇಗೌಡರು ಕೂಡ ಸಿದ್ದರಾಮಯ್ಯ ಅವರಿಗೆ ಲಾಯಲ್ ಆಗಿದ್ದಾರೆ. ಅಂದರೆ ಒಕ್ಕಲಿಗರಲ್ಲೂ ಕೂಡ ಸಿದ್ದರಾಮಯ್ಯ ಅವರಿಗೆ ಬೆಂಬಲ ವ್ಯಕ್ತ ಆಗ್ತಿದೆ. ಬರೀ ಕೃಷ್ಣ ಬೈರೇಗೌಡ ಮಾತ್ರ ಅಲ್ಲ, ಪಿರಿಯಾಪಟ್ಟಣದ K Venkatesh ಪಶುಸಂಗೋಪನಾ ಸಚಿವರು ಅವರು ಕೂಡ ಸಿದ್ದರಾಮಯ್ಯ ಬೆಂಬಲಕ್ಕಿದ್ದಾರೆ. ಅದೇ ರೀತಿ ಮಂಡ್ಯದ ನಾಗಮಂಗಲದ ಚಲುವರಾಯ ಸ್ವಾಮಿ ಕೃಷಿ ಸಚಿವ ಅವರು ಕೂಡ ಸಿದ್ದರಾಮಯ್ಯ ಬೆಂಬಲಕ್ಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಅವರು ಸ್ವಲ್ಪ ಡಬಲ್ ಗೇಮ್ ಕೂಡ ಆಡ್ತಾರೆ. ಅಂದರೆ ಅವ್ರು ಕೆಲವೊಮ್ಮೆ DK Shivakumar ಪರವಾಗಿಯೂ ಇರ್ತಾರೆ, ಕೆಲವೊಮ್ಮೆ ಸಿದ್ದರಾಮಯ್ಯ ಪರವಾಗಿ ಇರ್ತಾರೆ ಅಂತ ಕೂಡ ಹೇಳಲಾಗ್ತಿದೆ. ಒಟ್ಟಿನಲ್ಲಿ ಒಕ್ಕಲಿಗರಲ್ಲೂ ಸಿದ್ದರಾಮಯ್ಯ ಅವರಿಗೆ ಬೆಂಬಲ ಇದೆ. ನೆಕ್ಸ್ಟ್ ದಿನೇಶ್ ಗುಂಡೂರಾವ್ ಬ್ರಾಹ್ಮಣ ಸಮುದಾಯದಿಂದ ಅವರು ಸಚಿವರಾಗಿರುವವರು, ಅವರು ಕೂಡ ಸಿದ್ದರಾಮಯ್ಯ ಅವರ ಆಪ್ತ ಬಳಗದಲ್ಲಿ ಇರುವಂಥವರು. ನೆಕ್ಸ್ಟ್ ಹಿಂದುಳಿದ ಜಾತಿಗಳ ಸಚಿವರ ಪೈಕಿ ನೋಡೋದಾದರೆ ಸಂತೋಷ್ ಲಾಡ್ ವೋಕಲ್ ಆಗಿರುವಂತಹ ನಾಯಕ, ಬಹಳ ಸ್ಪಷ್ಟವಾಗಿ ಅಂದರೆ ಸಿದ್ದರಾಮಯ್ಯ ರೀತಿಯಲ್ಲೇ ಕೇಂದ್ರ ಸರ್ಕಾರದ ನಡೆಗಳ ವಿರುದ್ಧ, ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಗಳ ವಿರುದ್ಧ ಮಾತನಾಡುವಂತಹ, ಅದರಲ್ಲೂ ಸಮರ್ಥವಾಗಿ ಅಂಕಿ ಅಂಶಗಳ ಸಮೇತ ಮಾತನಾಡಬಲ್ಲಂತಹ ನಾಯಕ ಸಂತೋಷ್ ಲಾಡ್ ಅವರು ಕೂಡ ಸಿದ್ದರಾಮಯ್ಯ ಅವರ ಪರಮಾಪ್ತರು, ಒಂದು ರೀತಿಯಲ್ಲಿ ಶಿಷ್ಯರು. ಹೀಗೆ ಎಲ್ಲ ವರ್ಗದ ಎಲ್ಲ ಜಾತಿಯ ನಾಯಕರು ಸಿದ್ದರಾಮಯ್ಯ ಅವರ ಬೆಂಬಲಕ್ಕಿರೋದು ಆಬ್ವಿಯಸ್ಲಿ ಅವರಿಗೊಂದು ಪ್ಲಸ್ ಪಾಯಿಂಟ್ ಆಗಿದೆ. ಇದಿಷ್ಟು ಒಂದು ತೂಕ ಆದರೆ, ಇನ್ನೊಂದು AICC ಮಟ್ಟದಲ್ಲಿ ತಮ್ಮದೇ ಆದಂತಹ ನೆಟ್ವರ್ಕ್ ಹೊಂದಿರುವಂತಹ BK Hariprasad ಅಂತಹ ಹಿರಿಯ ನಾಯಕರು ಈಗ ಸಿದ್ದರಾಮಯ್ಯ ಅವರನ್ನ ಬೆಂಬಲಿಸ್ತಿದ್ದಾರೆ. ಇದು ಕೂಡ ಸಿದ್ದರಾಮಯ್ಯ ಅವರಿಗೆ ಬಹಳ ದೊಡ್ಡ ಬಲವನ್ನ ತಂದುಕೊಟ್ಟಂತಾಗಿದೆ. ಹೀಗೆ ಹೇಳ್ತಾ ಹೋದ್ರೆ ಸಿದ್ದರಾಮಯ್ಯ ಅವರಿಗಿರುವಂತಹ ಬೆಂಬಲ ಬಹಳ ದೊಡ್ಡ ಮಟ್ಟದಲ್ಲಿ ಇದೆ. ಅದರಲ್ಲಿ ಇನ್ನೊಂದು ಹೇಳ್ತೀನಿ, ಬಹಳ ಮುಖ್ಯವಾದಂಥದ್ದು, ಪರಿಶಿಷ್ಟ ಜಾತಿಯ ಪೈಕಿ ಎಡಗೈ ಪಂಗಡದ ಪೈಕಿ ಎಚ್ ಆಂಜನೇಯ ಸಿದ್ದರಾಮಯ್ಯ ಅವರ ಪರಮ ಅಭಿಮಾನಿ. ನಾನು ಇಷ್ಟೊತ್ತು ಆಪ್ತರು ಬೆಂಬಲಿರು ಅಂತ ಹೇಳ್ತಿದ್ದೆ, ಆಂಜನೇಯ ಅವರ ವಿಷಯದಲ್ಲಿ ಅಭಿಮಾನಿ ಅಂತ ಹೇಳ್ತಿದ್ದೀನಿ. ಯಾಕಂಗೆ ಹೇಳ್ತಿದ್ದೀನಿ ಅಂತಂದ್ರೆ, ಮೊನ್ಮೊನ್ನೆ ಸಿದ್ದರಾಮಯ್ಯ ಅವರನ್ನ ಅವರು ಎರಡನೇ ಅಂಬೇಡ್ಕರ್ ಅಂತ ಹೇಳಿದರು. ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯ ಅವರ ಮೇಲೆ ಅವರಿಗೆ ನಂಬಿಕೆ. ಒಂದೊಮ್ಮೆ ಈಗ ಒಳ ಮೀಸಲಾತಿ ಜಾರಿ ಆದರೆ, ಬಹುತೇಕ ಅದು ಜಾರಿ ಆಗುತ್ತೆ, ಆಗ ಮಾದಿಗ ಸಮುದಾಯ ಕೂಡ ಸ್ವಲ್ಪ ಪ್ರಮಾಣದಲ್ಲಾದರೂ ಸಿದ್ದರಾಮಯ್ಯ ಪರವಾಗಿ ನಿಲ್ಲುತ್ತೆ. ಇದು ಬಹಳ ಬಹಳ ಮಹತ್ವದ ಬೆಳವಣಿಗೆ ಆಗುತ್ತೆ. ಹೀಗೆ ನಾನಾ ರೀತಿಯ ಶಾಸಕರು, ಸಚಿವರು, ಹಿರಿಯ ನಾಯಕರುಗಳು ಇವರೆಲ್ಲರೂ ಕೂಡ ಸಿದ್ದರಾಮಯ್ಯ ಬೆಂಬಲಿಗಿರೋದ್ರಿಂದ ಕಾಂಗ್ರೆಸ್ ಹೈಕಮಾಂಡ್ ಅಷ್ಟು ಸುಲಭಕ್ಕೆ ಸಿದ್ದರಾಮಯ್ಯ ಅವರನ್ನ ಜಾಗ ಖಾಲಿ ಮಾಡಿ ಅಂತ ಹೇಳಕ್ಕಾಗ್ತಾ ಇಲ್ಲ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ನೆಕ್ಸ್ಟ್ ಆರನೇದು ಸಿದ್ದರಾಮಯ್ಯ ಅವರ ಅನುಭವ. 1994ರಲ್ಲಿ, ಆಗ ಜನತಾದಳ ಸರ್ಕಾರ ಇತ್ತು, ಮೊದಲ ಬಾರಿಗೆ ಬಜೆಟ್ ಮಂಡಿಸಿದಂಥ ಸಿದ್ದರಾಮಯ್ಯ ಇಲ್ಲಿಯವರೆಗೆ 16 ಬಜೆಟ್ ಅನ್ನು ಮಂಡಿಸಿದ್ದಾರೆ. ಈ ಸಲ 4 ಲಕ್ಷ ಕೋಟಿಗೂ ಹೆಚ್ಚು ಮೌಲ್ಯದ ಬಜೆಟ್ ಅನ್ನು ಮಂಡಿಸಿದ್ದಾರೆ. ಅದರಲ್ಲಿ 51,000 ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ನೀಡಿ ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿ ಅನುಷ್ಠಾನಕ್ಕೆ ತಂದಿದ್ದಾರೆ. ಆ ಮೂಲಕ ಕಾಂಗ್ರೆಸ್ ಪಕ್ಷದ ಮಾನವನ್ನ, ಅದರಲ್ಲೂ ಕಾಂಗ್ರೆಸ್ ಹೈಕಮಾಂಡಿನ ಮಾನವನ್ನ ಕಾಪಾಡಿದ್ದಾರೆ. ಹೇಗೆ ಅಂದರೆ, ಒಂದೊಮ್ಮೆ ಇಲ್ಲೇನಾದರೂ ಗ್ಯಾರಂಟಿ ಯೋಜನೆಗಳನ್ನು ಸರಿಯಾಗಿ ಅಥವಾ ಯಶಸ್ವಿಯಾಗಿ ಜಾರಿಗೊಳಿಸ್ತಾ ಇದ್ದಿದ್ರೆ, ಕರ್ನಾಟಕದ ಚುನಾವಣೆ ಆದ ಬಳಿಕ ಬಂದಂತಹ ತೆಲಂಗಾಣವೂ ಸೇರಿದಂತೆ ಎಲ್ಲಿ ಕೂಡ ಕಾಂಗ್ರೆಸ್ ಹೈಕಮಾಂಡ್ನ ನಾಯಕರು ಗ್ಯಾರಂಟಿಯ ಬಗ್ಗೆ ಮಾತಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಈಗ ಗ್ಯಾರಂಟಿಯ ಬಗ್ಗೆ ಎದೆತಟ್ಟಿ ಹೇಳಿಕೊಳ್ಳುವಂಥ ಸ್ಥಿತಿಯಲ್ಲಿ ಇದ್ದಾರೆ. ಅದಕ್ಕೆ ಕಾರಣ ಸಿದ್ದರಾಮಯ್ಯ. ನೆಕ್ಸ್ಟ್ ಏಳನೇದು, ಸಿದ್ದರಾಮಯ್ಯ ಅವರನ್ನ ರಾಜಕೀಯ ವಲಯದಲ್ಲಿ ಲೆಸ್ ಕರಪ್ಟ್ ಅಂತ ಹೇಳಲಾಗುತ್ತೆ. ಯಾಕೆಂದ್ರೆ 2 ಬಾರಿ ಉಪಮುಖ್ಯಮಂತ್ರಿ, 2 ಬಾರಿ ಪ್ರತಿಪಕ್ಷದ ನಾಯಕ, 2 ಬಾರಿ ಮುಖ್ಯಮಂತ್ರಿ ಆಗಿದ್ದು ಕೂಡ ಅವರು ಇವತ್ತಿಗೂ ಭ್ರಷ್ಟಾಚಾರದ ವಿಷಯದಲ್ಲಿ ಸ್ವಲ್ಪ ಮಡಿವಂತಿಕೆಯಿಂದ ಇರ್ತಾರೆ, ಕೈ ಬಾಯಿ ಶುಚಿಯಾಗಿ ಇಟ್ಕೊಂಡಿದ್ದಾರೆ ಅನ್ನುವಂತಹ ಮಾತುಗಳು ಈವನ್ ವಿರೋಧ ಪಕ್ಷದ ನಾಯಕರು ಇಂದನೂ ಕೂಡ ಕೇಳ್ಬೋದು. ಅಂತಹ ಒಬ್ಬ ನಾಯಕ ಸಿದ್ದರಾಮಯ್ಯ. ಇದು ಕೂಡ ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಸಲಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ಗೆ ಇರುವ ಕಾರಣಗಳಲ್ಲಿ ಒಂದು ಅಂತ ಹೇಳಲಾಗ್ತಿದೆ. ನಂಬರ್ 8, ಸೈದ್ಧಾಂತಿಕ ಸ್ಪಷ್ಟತೆ.
ಸಿದ್ದರಾಮಯ್ಯ ಮೂಲತಃ ಕಾಂಗ್ರೆಸ್ಸಿಗರಲ್ಲ, ಆದರೆ ಈಗ ಮೂಲ ಕಾಂಗ್ರೆಸ್ಸಿಗರಿಗಿಂತಲೂ ಹೆಚ್ಚಾಗಿ ಕಾಂಗ್ರೆಸ್ ಐಡಿಯಾಲಜಿಯನ್ನ, ಕಾಂಗ್ರೆಸ್ ಸಿದ್ಧಾಂತಗಳನ್ನು ಪ್ರತಿಪಾದಿಸಿದ್ದಾರೆ. ಬುದ್ಧ, ಬಸವ, ಗಾಂಧಿ, ನೆಹರು, ಅಂಬೇಡ್ಕರ್ ಇವರೆಲ್ಲರ ವಿಚಾರಧಾರೆಗಳನ್ನು ಬಹಳ ಸಮಗ್ರವಾಗಿ ಮಂಡಿಸ್ತಾರೆ ಮತ್ತು ಪ್ರತಿಪಾದಿಸ್ತಿದ್ದಾರೆ. ಇದು ಕೂಡ ಕಾಂಗ್ರೆಸ್ ಹೈಕಮಾಂಡ್ ಅವರನ್ನು ಅಷ್ಟು ಸುಲಭಕ್ಕೆ ನಗಣ್ಯ ಮಾಡಲಿಕ್ಕೆ ಇಲ್ಲದಿರುವಂಥ ಕಾರಣಗಳಲ್ಲಿ ಒಂದು ಅಂತ ಹೇಳಲಾಗ್ತಿದೆ. ಯಾಕೆಂದರೆ ಇವತ್ತು RSS ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ವಿರುದ್ಧ, ಕೇಂದ್ರದ ಹಣಕಾಸು ನೀತಿಗಳ ವಿರುದ್ಧ, ಕೇಂದ್ರದ ತಾರತಮ್ಯದ ವಿರುದ್ಧ ರಾಹುಲ್ ಗಾಂಧಿ ಅವರನ್ನು ಹೊರತುಪಡಿಸಿದರೆ ಸಿದ್ದರಾಮಯ್ಯರಷ್ಟು ಗಟ್ಟಿಯಾಗಿ ಸ್ಪಷ್ಟವಾಗಿ ಮಾತನಾಡುವಂತಹ ಮತ್ತೊಬ್ಬ ನಾಯಕ ಇಲ್ಲ. ನಂಬರ್ 9, ಸಿದ್ದರಾಮಯ್ಯ ಅವರ ಸಿಡಿದೇಳುವ ಗುಣ. ಒಂದೊಮ್ಮೆ ಸಿದ್ದರಾಮಯ್ಯ ಅವರಿಗೆ ತನಗೆ ಅರ್ಹವಾಗಿ ಸಿಗಬೇಕಾದಂತಹ ಅಧಿಕಾರ ಅಥವಾ ಅವಕಾಶ ಸಿಗಲಿಲ್ಲ ಅಂತಂದರೆ ಅವ್ರದ್ದು ಸಿಡಿದೇಳುವಂತಹ ಗುಣ. ಇದನ್ನು ನಾವು 2013ರಲ್ಲೂ ಕಂಡಿದ್ವಿ, 2023ರಲ್ಲೂ ಕಂಡಿದ್ವಿ. ಮುಖ್ಯಮಂತ್ರಿ ವಿಷಯ ಅಷ್ಟೇ ಅಲ್ಲ, ಈವನ್ ವಿಪಕ್ಷ ನಾಯಕ ಆಗುವ ವಿಷಯದಲ್ಲೂ ಕೂಡ ಅವರು ಕೇಳಿ ಪಡ್ಕೊಂಡಿದ್ರು. ನಂಬರ್ 10, ಇಡೀ ದೇಶದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿರುವಂತಹ ಅತಿದೊಡ್ಡ ರಾಜ್ಯ ಕರ್ನಾಟಕ. ಇಂತಹ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರನ್ನು ಡಿಸ್ಟರ್ಬ್ ಮಾಡಿ ಸರ್ಕಾರಕ್ಕೆ ಕಂಟಕ ಆದರೆ ಆಗ ಕಾಂಗ್ರೆಸ್ ಬಹಳ ದೊಡ್ಡ ಬೆಲೆಯನ್ನು ತೆತ್ತಬೇಕಾಗತ್ತೆ. ಇದು ಕೂಡ ಸಿದ್ದರಾಮಯ್ಯ ಅವರನ್ನು ಮುಂದುವರಿಸಲಿಕ್ಕಿರುವಂತಹ ಪ್ರಮುಖ ಕಾರಣ. ಒಟ್ಟು 10 ಕಾರಣಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ಇವೆಲ್ಲವನ್ನ ಮೀರಿ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿರಿ ಅಂತ ಹೇಳುತ್ತಾ ನನಗೇನೋ ಡೌಟು, ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ಜೊತೆಗೆ Bookanakere Diary ಯನ್ನು ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.